ಹೈಕೋರ್ಟ್ಗೆ ಲೋಕಾಯುಕ್ತ ವರದಿಯನ್ನ ಕೊಟ್ಟಿದೆ. ಈ ಕೇಸನ್ನ ಲೋಕಾಯುಕ್ತ ಕೂಡ ಇನ್ವೆಸ್ಟಿಗೇಟ್ ಮಾಡ್ತಾ ಇತ್ತು. ಈಗ ಧಾರವಾಡ ಹೈಕೋರ್ಟ್ ಪೀಠದಲ್ಲಿ ಹೈ ವೋಲ್ಟೇಜ್ ವಾದ ಮತ್ತೊಂದು ನಡೀತಾ ಇದೆ. ಏನಂದ್ರೆ ಸಿಬಿಐ ತನಿಖೆ ಆಗಬೇಕು ಅಂತ ಮಣಿಂದರ್ ಸಿಂಗ್ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಸ್ನೇಹಮಯಿ ಕೃಷ್ಣ ದಾಖಲೆಗಳನ್ನ ಮುಚ್ಚಿಟ್ಟಿದ್ದಾಗಿ ದವೆ ಆರೋಪ ಮಾಡಿದ್ದಾರೆ. ಮತ್ತೊಬ್ಬ ಲಾಯರ್ ದವೆ, ದುಷ್ಯಂತ್ ದವೆ, ಲೋಕಾಯುಕ್ತ ತನಿಖೆನೇ ಸಾಕು ಅಂತ ಹೇಳ್ತಾ ಇದ್ದಾರೆ. ಯಾಕಂತಂದ್ರೆ ಸ್ನೇಹಮಯಿ ಕೃಷ್ಣ ಎಲ್ಲಾ ದಾಖಲೆಗಳನ್ನ ಕೊಟ್ಟಿಲ್ಲ, ಇದರಲ್ಲಿ ಅಂಥದ್ದೇನು ಒಂದು ಡೆಪ್ತ್ ಇಲ್ಲ ಈ ಕೇಸಲ್ಲಿ, ಇದರಲ್ಲಿ ಲೋಕಾಯುಕ್ತ ತನಿಖೆ ಸಾಕು ಅನ್ನೋದು ದುಷ್ಯಂತ್ ದವೆ ವಾದ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವಿಜಯ್ ಚೊನ್ನಳ್ಳಿ ಫೋನ್ ಕನೆಕ್ಟ್ ಆಗಿದ್ದಾರೆ. ವಿಜಯ್, ಮೂರು ಬಗೆಯಲ್ಲಿ ಈಗ ಸಿಎಂಗೆ ಮೂಡ ತೂಗುಗತ್ತಿ ಇರ್ತಕ್ಕಂಥದ್ದು ಅಂತ ಏನೆಲ್ಲ ಆಗ್ಬೋದು ಈ ಪ್ರಕರಣಗಳಲ್ಲಿ? ಮೂರು ಬಗೆಯಲ್ಲಿ ಏನೆಲ್ಲ ಆಯಾಮಗಳಿದೆ ಈ ಮೂಡ ಪ್ರಕರಣಕ್ಕೆ? ಒಟ್ಟು ಈಗ ಮೊದಲಿನಷ್ಟೇ ಮೂಡ ಪ್ರಕರಣ ಸಿದ್ದರಾಮಯ್ಯನವರ ಪಾಲಿಗೆ ಖತರ್ನಾಕ್ ಆಗಿದೆಯಾ?
ಶ್ರೀಲಕ್ಷ್ಮಿ, ಈಗ ಸಿಬಿಐಗೆ ಕೇಸ್ ಪ್ರಕರಣ ಏನಾದ್ರು ಕೂಡ ಹೋಗುತ್ತಾ ಅನ್ನೋ ಒಂದು ಆತಂಕದಲ್ಲಿ ಖಂಡಿತವಾಗ್ಲೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರುವಂತದ್ದು. ಯಾಕೆಂತಂದ್ರೆ ಈಗ ಲೋಕಾಯುಕ್ತ ತನಿಖೆ ನಡೆಸಿರುವಂತದ್ದು, ಅವರು ವರದಿಯನ್ನ, ಮಧ್ಯಂತರ ವರದಿಯನ್ನ ಮುಚ್ಚಿದ ಲಕೋಟೆಯಲ್ಲಿ ಕೊಟ್ಟಿರುವಂತದ್ದು. ಏನು ವರದಿ ಕೊಟ್ಟಿರಬಹುದು ಅನ್ನೋ ಸಂಬಂಧಪಟ್ಟಂತೆ ಕೂಡ ಎಲ್ಲರೂ ಊಹೆಗೆ ನಿಲುಕುವಂಥದ್ದು ಮತ್ತು ಈಗ ಪ್ರತಿಪಕ್ಷಗಳು ಕೂಡ ಹೇಳ್ತಾ ಇರುವಂತದ್ದು ಸಿದ್ದರಾಮಯ್ಯ ಅವರ ಸಂಬಂಧಪಟ್ಟಂತೆ ಅದ್ರಲ್ಲಿ ಕ್ಲೀನ್ ಚಿಟ್ ಕೊಟ್ಟಿರ್ತಾರೆ ಈ ಪ್ರಕರಣದಲ್ಲಿ ಅಂತ ಪ್ರತಿಪಕ್ಷ ಬಿಜೆಪಿ ಆರೋಪ ಮಾಡ್ತಾ ಇರುವಂತದ್ದು. ಇದರ ಬೆನ್ನಲ್ಲೇ ಈಗ ಸಿಬಿಐ ತನಿಖೆ ಸಂಬಂಧಪಟ್ಟಂತೆ ಏನಿದೆ, ಸಿಬಿಐ ತನಿಖೆನೂ ಕೂಡ ಏನು ವಾದ ಮತ್ತು ಪ್ರತಿವಾದ ಆಗ್ತಾ ಇರುವಂತದ್ದು. ಒಂದ್ ವೇಳೆ ಸಿಬಿಐ ತನಿಖೆಗೆ ಹೋದ್ರೆ ಖಂಡಿತ ಕೂಡ ನೋಟಿಸ್ ಕೊಡುವಂತದ್ದು ಮತ್ತು ಅದು ತನಿಖೆಯ ವ್ಯಾಪ್ತಿ ಆಳ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಆಗ ಆತಂಕದಲ್ಲಿ ಇರುವಂತದ್ದು ಸಿಎಂ ಮತ್ತು ಸಿಎಂ ಪಾಳ್ಯ. ಮತ್ತೊಂದ್ ಕಡೆ ಸಿಎಂ ಪತ್ನಿ ಪಾರ್ವತಿ ಅವರು ಕೂಡ ಇಡಿ ನೋಟಿಸ್ ಕೊಟ್ಟಿರುವಂತದ್ದು, ಇಡಿ ಅವರು ಕೂಡ ಈ ಒಂದು ತನಿಖೆ ಬಿಗಿಗೊಳಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗ ಇಡಿಗೆ ತನಿಖೆಗೆ ಹಾಜರಾದ್ರೆ ಅದೊಂದು ದೊಡ್ಡ ರೀತಿಯ ಸಮಸ್ಯೆ ಉಂಟಾಗುವಂತದ್ದು. ಈ ಎಲ್ಲ ಹಿನ್ನೆಲೆಯಲ್ಲಿ ಇಡಿ ಪ್ರಕರಣ ಸಂಬಂಧ, ಅದೇನು ಮೂಡ ಪ್ರಕರಣ ಸಂಬಂಧಪಟ್ಟಂತೆ ಏನಿದೆ ಅದು ದಿನೇ ದಿನ ಹೊಸ ರೀತಿಯ ತಿರುವನ್ನು ತೆಗೆದುಕೊಳ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಕಾನೂನು ಸಂಕಷ್ಟದ ಒಂದು ರೀತಿಯಲ್ಲಿ ಆತಂಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಅವರ ಬಳಗ ಇರುವಂತದ್ದು. ಶ್ರೀಲಕ್ಷ್ಮಿ.
ರೈಟ್ ವಿಜಯ್, ಹಾಗಾದ್ರೆ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ವಿಚಾರದಲ್ಲಿ ನಾವು ನೋಡ್ತಾ ಇದ್ವಿ ಬಹಳ ಕಾಮ್ ಆಗಿದ್ದಾರೆ, ಆರಾಮಾಗಿದ್ದಾರೆ. ಸೊ ಮುಂದೆ ಏನು ಅವ್ರ ನಡೆ ಏನಿರಬಹುದು, ಈ ಪ್ರಕರಣವನ್ನ ಅವ್ರು ಹೇಗೆ ತಗೊಳ್ಬಹುದು? ಮತ್ತೆ ವಿರೋಧಿಗಳಿಗಂತೂ ಹಾಗೆ ಈಗಾಗಲೇ ಬಹಳ ದೊಡ್ಡ ಅಸ್ತ್ರ ಆಗಿದೆ ಇದು. ಸೊ ಸಿದ್ದರಾಮಯ್ಯ ಇದನ್ನ ಹೇಗೆ ನಿಭಾಯಿಸ್ತಾರೆ ಅನ್ಸುತ್ತೆ? ಓಕೆ, ಸಂಪರ್ಕ ಕಟ್ ಆಗಿದೆ. ಮುಂದಿನ ಸುದ್ದಿ ನೋಡೋಣ. ಸಿದ್ದರಾಮಯ್ಯ ಕುಟುಂಬಕ್ಕೆ ಮೂಡ ಸಂಕಷ್ಟ. ಯಾವ ಥರದಲ್ಲಿ ಮೂರು ಬಗೆಯಲ್ಲಿ ಮೂಡ ಸಂಕಷ್ಟ ಎದುರಾಗ್ತಾ ಇದೆ ಸಿಎಂ ಸಿದ್ದರಾಮಯ್ಯಗೆ. ನೋಡಿ, ಮೂಡ ಬಿಡೋ ತರಾನೇ ಕಾಣ್ತಾ ಇಲ್ಲ, ಒಂದಲ್ಲ ಒಂದು ಬಗೆಯಲ್ಲಿ ಸಂಕಷ್ಟವನ್ನ ಕೊಡ್ತಾನೆ ಇದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ. ಸಿಎಂ ಮೇಲೆ ಸಿಬಿಐ, ಪಾರ್ವತಿ ಅವರಿಗೆ ಇಡಿ ಇಕ್ಕಳ. ಸಿಎಂ ಪತ್ನಿ ಪಾರ್ವತಿಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಸಮನ್ಸ್ ಜಾರಿ ಮಾಡಿದೆ. ಪಿಎಂಎಲ್ಎ ಕಾಯ್ದೆಗಳನ್ನ ಉಲ್ಲೇಖ ಮಾಡಿ ನೋಟಿಸ್ ಅನ್ನ ಕೂಡ ಜಾರಿ ಮಾಡಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ನ ನೋಟಿಸ್ ಪ್ರತಿ ಲಭ್ಯವಾಗಿದೆ. ಸಿದ್ದರಾಮಯ್ಯ ಕುಟುಂಬಕ್ಕೆ ಒಟ್ಟಿನಲ್ಲಿ ಮೂಡ ಸಂಕಷ್ಟ ಇನ್ನಷ್ಟು ಬಿಗಿ ಆಗ್ತಾ ಇದೆ.
ತ್ರಿಶೂಲ ಕಂಟಕ ಅಂತ ಹೇಳ್ಬೋದು ಇದನ್ನ. ಮೂರು ಬಗೆಯಲ್ಲಿ ಮೂಡ ಸಂಕಷ್ಟ ಸಿಎಂ ಕುಟುಂಬದ ಮೇಲೆ ಎರಗ್ತಾ ಇದೆ. ಒಂದ್ ಕಡೆ ಸಿಬಿಐ ತೂಗುಗತ್ತಿ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ, ಈ ಇಡೀ ಕೇಸನ್ನ ಸಿಬಿಐಗೆ ಕೊಡ್ಬೇಕಾ ಬೇಡವಾ ಅನ್ನೋ ಕಾರಣಕ್ಕೆ. ಮತ್ತೊಂದು ಕಡೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಸಿಎಂ ಪತ್ನಿ ಪಾರ್ವತಿ ಅವರಿಗೆ ನೋಟಿಸ್ ಅನ್ನ ಜಾರಿ ಮಾಡಿದೆ. ಸೊ ಮತ್ತೊಂದು ಕಡೆ ಮೂರನೇದು ಯಾವುದು ಅಂತ ಸೊ ಈಗ ನೀವು ನೋಡ್ತಾ ಇರೋದು PMLA ಕಾಯ್ದೆಗಳನ್ನ ಉಲ್ಲೇಖಿಸಿದಂತಹ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ನ ಸಮನ್, ಏನ್ ಸಮನ್ಸ್ ಕೊಟ್ಟಿದೆ ಅಂತ ನೋಡ್ಬೋದು. ಸೊ PMLA act ನ ಉಲ್ಲೇಖ ಮಾಡಿ ಇದನ್ನ ಮುರಳಿ ಕಣ್ಣನ್ ಅಂತ ಏನು ಅಧಿಕಾರಿ ಇದ್ದಾರೆ, ಅವರು ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇರ್ತಕ್ಕಂಥವ್ರು. ಸೊ PMLA act ಅಡಿಯಲ್ಲಿ ಇದು ಬರತ್ತೆ ಅಂತ. ಸೊ ಅದರಲ್ಲಿ ಇದನ್ನ ಪಾರ್ವತಿ ಅವರು ಇನ್ವೆಸ್ಟಿಗೇಷನ್ ಅನ್ನ ಅಟೆಂಡ್ ಮಾಡಬೇಕು ಅಂತ ಇದೆ ಇದರಲ್ಲಿ. ಶ್ರೀಮತಿ BM Parvati ಅವರು ಇನ್ವೆಸ್ಟಿಗೇಷನ್ ಅನ್ನ ಅಟೆಂಡ್ ಮಾಡುವಂಥದ್ದು ಅಗತ್ಯ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಸೊ ಸಾಕ್ಷ್ಯಗಳನ್ನ ಎಲ್ಲ ಕೊಡಬೇಕು ಅಂತ ಕೂಡ ಹೇಳಿದ್ದಾರೆ. It's Parvathi necessary to give evidence for production of records in connection with the investigation of or proceeding under PMLA ಅನ್ನುವಂಥದ್ದನ್ನ. ಅಂದ್ರೆ ಅಕ್ರಮ ಹಣಕಾಸಿನ ವ್ಯವಹಾರದ ಅಡಿಯಲ್ಲಿ PMLA act ಏನು ಅಂತಂದ್ರೆ ಮನಿ ಲಾಂಡ್ರಿಂಗ್ ಆಕ್ಟ್, ಅದು ಅಕ್ರಮವಾಗಿ ಹಣಕಾಸು ವರ್ಗಾವಣೆ ಆಗಿದೆ ಈ ಕೇಸ್ನಲ್ಲಿ. ಆ ಅಕ್ರಮ ಹಣ ಬಳಸಿ ಇದನ್ನ ಪಡ್ಕೊಳ್ಳಲಾಗಿದೆ. ಈ ವ್ಯವಹಾರಕ್ಕೆ ಅಕ್ರಮ ಹಣವನ್ನ ಬಳಕೆ ಮಾಡಲಾಗಿದೆ. ಹಾಗಾಗಿ ಪಾರ್ವತಿ ಅವರು ಈ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ನ ವಿಚಾರಣೆಗೆ ಹಾಜರಾಗಬೇಕು ಅಂತ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಈ ನೋಟಿಸ್ ಅನ್ನ ಕೊಟ್ಟಿದೆ. ಸೊ ಆ ಸೆಕ್ಷನ್ ಯಾವ್ಯಾವ್ದು ಅಂತ ಅಲ್ಲಿ ಕೆಳಗಡೆ ಉಲ್ಲೇಖ ಮಾಡಿದ್ದಾರೆ. ಆ ಸೆಕ್ಷನ್ PMLA act ಅಡಿಯಲ್ಲಿ ಬರ್ತಕ್ಕಂಥ ಸೆಕ್ಷನ್ಗಳ ಅಡಿಯಲ್ಲಿ ಈ ಇಂತಿಂತ ಸೆಕ್ಷನ್ಗಳ ಅಡಿಯಲ್ಲಿ ಪಾರ್ವತಿಯವರು ಇನ್ವೆಸ್ಟಿಗೇಷನ್ಗೆ ಹಾಜರಾಗಬೇಕು ಅಂತ. ಅಂದ್ರೆ ಹಾಗಾದ್ರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಪಾರ್ವತಿ ಅವರನ್ನ ವಿಚಾರಣೆಗೆ ಒಳಪಡಿಸತ್ತಾ? ಸೊ ಇದು ಒಂದು ಸಂಕಷ್ಟ. ಇನ್ನು ಸಿದ್ದರಾಮಯ್ಯ ಈ ಬಗ್ಗೆ ಏನ್ ಹೇಳ್ತಾರೆ? ಈ ಮೂರು ಬಗೆಯ ಸಂಕಷ್ಟ ಏನೆಲ್ಲ ಬಂದಿದೆಯಲ್ಲ ಮೂಡಾ ಕೇಸ್ನಿಂದಾಗಿ, ಒಟ್ಟು ಪ್ರಕರಣದ ಬಗ್ಗೆ ಸಿದ್ದರಾಮಯ್ಯ ಈಗೇನ್ ಹೇಳ್ತಾರೆ ಬನ್ನಿ ನೋಡಿ.
Madam notice ಆಗಿ ಸರ್. ಮೇಡಮ್ ನೋಟಿಸ್ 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 ಆಗಿ ಸರ್.
ಸರ್, ನೋಟಿಸ್ ಕೊಟ್ಟಿದೆಯಾ ಸರ್? ಕೋರ್ಟ್ ಹೇಳಿ ಸರ್. ನೋಟಿಸ್ ಕೊಟ್ಟಿದೆಯಾ ಸರ್? ಕೋರ್ಟ್ ಹೇಳಿ ಸರ್. ನೋಟಿಸ್ ಕೊಟ್ಟಿದೆಯಾ ಸರ್? ಕೋರ್ಟ್ ಹೇಳಿ ಸರ್. ನೋಟಿಸ್ ಕೊಟ್ಟಿದೆಯಾ ಸರ್? ಕೋರ್ಟ್ ಹೇಳಿ.
ಎಲ್ಲ ರಾಜಕೀಯ ಪ್ರೇರಿತ.
ನನ್ನ ಪ್ರಕಾರ ನನ್ನ ಕೇಸು ಇದೇ ರೀತಿ ನಡೀತು. Two institutions can't do at a same time. ಈಗಾಗಲೇ ಲೋಕಾಯುಕ್ತಲ್ಲಿ ತನಿಖೆ ನಡೀತಾ ಇದೆ. ಲೋಕಾಯುಕ್ತ ತನಿಖೆ ನಡೀತಾ ಇರ್ಬೇಕಾದ್ರೆ ಬೇರೆ ಸಂಸ್ಥೆಯವರು ಮಾಡಕ್ ಬರುದಿಲ್ಲ ಅನ್ನೋದು ಅನೇಕ ಜಡ್ಜ್ಮೆಂಟ್ಸ್ ಕೂಡ ಇದೆ. ಸೊ ಅದೇನಂತ ನನಗೆ ತಿಳಿದು ಮಾಹಿತಿ ತಿಳ್ಕೊಂಡು ಮಿಕ್ಕಿದ ವಿಚಾರ ಮಾತಾಡ್ತೀನಿ.
ಯಾಕಂದ್ರೆ ಸಿಬಿಐ ಕೊಡಬೇಕು ಅನ್ನುವಂತ ವಿಚಾರದಲ್ಲಿ ಕೂಡ.
I am telling you, any two institutions can't do it on a same issue. There are various judgment. ಈ ನನ್ನ ಕೇಸಲ್ಲೂ ಸಿಬಿಐ ಅದೇ ಮಾಡ್ತಾ ಇತ್ತು, ಇಡಿನೂ ಅದೇ ಮಾಡ್ತಾ ಇತ್ತು. ಎರಡು ಆ ರೀತಿ ಮಾಡಕ್ ಬರುದಿಲ್ಲ ಅಂತ ಕೆಲವು ಜಡ್ಜ್ಮೆಂಟ್ಸ್ ಇದೆ. ಆ ಜಡ್ಜ್ಮೆಂಟ್ಸ್ ನ ನಾನು ನನ್ನ ಕೇಸಲ್ಲಿ ಈಗಾಗಲೇ ನಾನು.
ಸಿದ್ದರಾಮಯ್ಯ ಕುಟುಂಬಕ್ಕೆ ಮೂಡ ಸಂಕಷ್ಟ. ಯಾವ ಥರದಲ್ಲಿ ಮೂರು ಬಗೆಯಲ್ಲಿ ಮೂಡ ಸಂಕಷ್ಟ ಎದುರಾಗ್ತಾ ಇದೆ ಸಿಎಂ ಸಿದ್ದರಾಮಯ್ಯಗೆ. ನೋಡಿ, ಮೂಡ ಬಿಡೋ ತರಾನೇ ಕಾಣ್ತಾ ಇಲ್ಲ, ಒಂದಲ್ಲ ಒಂದು ಬಗೆಯಲ್ಲಿ ಸಂಕಷ್ಟವನ್ನ ಕೊಡ್ತಾನೆ ಇದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ. ಸಿಎಂ ಮೇಲೆ ಸಿಬಿಐ, ಪಾರ್ವತಿ ಅವರಿಗೆ ಇಡಿ ಇಕ್ಕಳ. ಸಿಎಂ ಪತ್ನಿ ಪಾರ್ವತಿಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಸಮನ್ಸ್ ಜಾರಿ ಮಾಡಿದೆ. ಪಿಎಂಎಲ್ಎ ಕಾಯ್ದೆಗಳನ್ನ ಉಲ್ಲೇಖ ಮಾಡಿ ನೋಟಿಸ್ ಅನ್ನ ಕೂಡ ಜಾರಿ ಮಾಡಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ನ ನೋಟಿಸ್ ಪ್ರತಿ ಲಭ್ಯವಾಗಿದೆ. ಸಿದ್ದರಾಮಯ್ಯ ಕುಟುಂಬಕ್ಕೆ ಒಟ್ಟಿನಲ್ಲಿ ಮೂಡ ಸಂಕಷ್ಟ ಇನ್ನಷ್ಟು ಬಿಗಿ ಆಗ್ತಾ ಇದೆ. ತ್ರಿಶೂಲ ಕಂಟಕ ಅಂತ ಹೇಳ್ಬೋದು ಇದನ್ನ. ಮೂರು ಬಗೆಯಲ್ಲಿ ಮೂಡ ಸಂಕಷ್ಟ ಸಿಎಂ ಕುಟುಂಬದ ಮೇಲೆ ಎರಗ್ತಾ ಇದೆ. ಒಂದು ಕಡೆ ಸಿಬಿಐ ತೂಗುಗತ್ತಿ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ. ಇಡೀ ಕೇಸನ್ನ ಸಿಬಿಐಗೆ ಕೊಡ್ಬೇಕಾ ಬೇಡವಾ ಅನ್ನೋ ಕಾರಣಕ್ಕೆ. ಮತ್ತೊಂದು ಕಡೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಸಿಎಂ ಪತ್ನಿ ಪಾರ್ವತಿ ಅವರಿಗೆ ನೋಟಿಸ್ ಅನ್ನ ಜಾರಿ ಮಾಡಿದೆ.